ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಬಿಜೆಪಿಯ ಸಂಸದ nishikant dubey ಈ ಹೆಸರನ್ನ ನಾವೆಲ್ಲರೂ ಮರೆಯೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇವರು ಎಡಚರರಿಗೆ ನೇರವಾಗಿ ಟಾರ್ಗೆಟ್ ಆಗಿರೋ ವ್ಯಕ್ತಿ. ಅದರಲ್ಲೂ ಎಡಚರರನ್ನ ಮಾತಲ್ಲೇ ಚೆಂಡಾಡಿ ಸಾಕ್ಷ್ಯ ಸಮೇತ ಎಲ್ಲವನ್ನ ಇಟ್ಟು ಮಾತಾಡೋ ಇವರು ನೇರ ನುಡಿಯಿಂದ ಟಾರ್ಗೆಟ್ ಆಗಿರೋದು ಎಡಚರರು ಮತ್ತೆ ಅವರಿಗೆ ಗುಲಾಮರ ಹಾಗೆ ಇರೋ siddaramaiah ಅವರ ಕೋಟಿ ಲಾಯರ್ abhishek manu singhvi ಮತ್ತು ದೇಶದ ವಿರುದ್ಧ ಸದಾವಾದವನ್ನು ಮಂಡಿಸೋ ಲೂಟಿ ಲಾಯರ್ kapil sibal ಅವರಿಗೆ. ಹಾಗಂತ nishikant dubey ಅವರಿಗೂ ಈ ಕೋಟಿ ಮತ್ತೆ ಲೂಟಿ ಲಾಯರ್ಗಳಿಗೂ ದ್ವೇಷನ ಅಂತ ಅಂದುಕೊಂಡ್ರೆ ಅದು ತಪ್ಪಾಗುತ್ತೆ. ಇಲ್ಲಿ ಈ ಇಬ್ಬರು ಲಾಯರ್ಗಳಿಗೂ ಎಂ ಎಲ್ ಸಿ ಪಟ್ಟವನ್ನ ಕೊಟ್ಟಿರೋದು congress ಪಕ್ಷ. ಅವರನ್ನ ಮೆಚ್ಚಿಸೋಕೆ ಇವರು ಇಲ್ಲದ ನಾಟಕಗಳನ್ನ ಮಾಡ್ತಾ ಇರ್ತಾರೆ. ಆದ್ರೆ ದುಡ್ಡನ್ನ ಮಾಡೋಕೆ ದೇಶ ವಿರೋಧಿ ಕೇಸುಗಳನ್ನ ತಗೋತಾರೆ. ಅಂಥದ್ದೇ ಕೇಸನ್ನ ಈಗ ಕೂಡ ನಿಶಿಕಾಂತ್ ಮೇಲೆ ಹಾಕಿದ್ರು. ಅದರಲ್ಲೂ supreme court ವಕ್ಫ್ ಆಕ್ಟ್ನ ಕುರಿತು ವಿಚಾರಣೆ ಮಾಡುವಾಗ ಸಿ ಜೆ ಐ ಕೇಳಿದ್ದ ಕೆಲ ಪ್ರಶ್ನೆಗಳಿಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದ ದುಬೆ ಒಂದು ಮಾಧ್ಯಮದಲ್ಲಿ ಹೇಳಿಕೊಂಡಿದ್ರು, ಭಾರತದ ಒಳಗೆ ಕೋಮು ಸಂಘರ್ಷ ಆದ್ರೆ ಅದಕ್ಕೆ ನೇರವಾಗಿ supreme court ಜವಾಬ್ದಾರಿ ಅಂತ. ಇಷ್ಟು ಸಾಕಲ್ವಾ ಗುಲಾಮರು ಅವರ ಪಕ್ಷದ ಮಹಾರಾಣಿಯನ್ನ ಅಲ್ಲಿನ ಯುವರಾಜನನ್ನ ಮೆಚ್ಚಿಸೋ ಕೆಲಸ ಮಾಡೋಕೆ? ಅದನ್ನೇ ಮಾಡೋಕೆ ಕೋಟಿ ಮತ್ತು ಲೂಟಿ ಲಾಯರ್ ಕೈ ಹಾಕಿ ನ್ಯಾಯಾಲಯದ ವಿರುದ್ಧ ಮಾತಾಡ್ತಾ ಇದ್ದಾರೆ. ಇದೆಲ್ಲ ನ್ಯಾಯಾಂಗ ನಿಂದನೆ ಆಗುತ್ತೆ, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರಿಗೆ ಬೆದರಿಕೆಯನ್ನ ಹಾಕ್ತಾ ಇದ್ದಾರೆ ಅಂತ ಒಂದು ಅರ್ಜಿಯನ್ನ ಹಾಕಿದ್ರು. ಅದು ಮೊನ್ನೆ ವಿಚಾರಣೆಗೆ ಬಂದಿತ್ತು. ಹಾಗಾದ್ರೆ ಅಲ್ಲಿ ನಡೆದ ವಾದ ವಿವಾದಗಳೇನು, ಅದಕ್ಕೆ supreme court nishikant dubey ಅವರಿಗೆ ಹೇಳಿದ್ದೇನು, ಕೋಟಿ ಮತ್ತೆ ಲೂಟಿ ಲಾಯರ್ಗಳು ಏನಾದ್ರು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಈಗ ದೇಶದಲ್ಲಿ ಯುದ್ಧ ನಡೀತಾ ಇದೆ. ಇದೆಲ್ಲದರ ಮಧ್ಯೆ ದೇಶದ ಒಳಗಿನ ಬೆಳವಣಿಗೆಗಳನ್ನ ನಿಮಗೆ ತಿಳಿಸಬೇಕಾಗಿರೋದು ನಮ್ಮ ಜವಾಬ್ದಾರಿ. ಹಾಗಾಗಿ ಒಂದಷ್ಟು ದೇಶದ ಒಳಗಿನ ವಿಚಾರಗಳನ್ನ ನಿಮ್ಮ ಮುಂದೆ ತಗೊಂಡು ಬರ್ತೀನಿ. nishikant dubey ಈ ಹೆಸರನ್ನ ಕೇಳಿದ್ರೆ ಇತ್ತೀಚೆಗೆ ಎಡಚರರಿಗೆ ಅದು ಯಾಕೋ ಒಂಥರ ನಡುಕ ಹುಟ್ಟುಕೊಳ್ಳುತ್ತೆ. ಯಾಕಂದ್ರೆ ಈ ಹಿಂದೆ ಟಿ ಎಂ ಸಿ ಪಕ್ಷದ ನಾಯಕಿ ಸಂಸದೆ ಮಹುವಾ ಮೊಯಿತ್ರಾ ವಿದೇಶಕ್ಕೆ ಹೋಗಿ ಅವರ ಲಾಗಿನ್ ಪಾಸ್ವರ್ಡ್ ಯಾರಿಗೋ ಕೊಟ್ಟಿದ್ರು, ಮತ್ತೆ ದುಡ್ಡನ್ನ ತಗೊಂಡು ಸಂಸತ್ತೊಳಗೆ ಪ್ರಶ್ನೆಗಳನ್ನ ಕೇಳಿದ್ರು. ಇದೆಲ್ಲವನ್ನ ಬಯಲಿಗೆಳೆದಿದ್ದು ಇದೇ nishikant dubey. ಆಗ nishikant dubey ಕೇಳಿದ್ದ ಕೆಲ ಪ್ರಶ್ನೆಗಳಿಂದ ಮಹುವಾ ಮೊಯಿತ್ರಾ ಅವರ ಸಂಸತ್ ಸದಸ್ಯತ್ವವನ್ನೇ ಕಳೆದುಕೊಂಡಿದ್ರು. ಆ ಪ್ರಕರಣ ಆದ ನಂತರ nishikant dubey ಎಡಚರರ ಟಾರ್ಗೆಟ್ ಆಗಿ ಹೋದ್ರು. ಅದಾದ ನಂತರ ವಕ್ಫ್ ಆಕ್ಟ್ ತಿದ್ದುಪಡಿಯಾಗಿ ಅದನ್ನ ಕೆಲ ರಾಜಕೀಯ ಕುತಂತ್ರಿಗಳು ಮತ್ತು ವಕ್ಫಿಂದ ಲಾಭವನ್ನು ಪಡೆದುಕೊಳ್ತಾ ಇದ್ದವರು ಸುಪ್ರೀಂ ಕೋರ್ಟ್ನಲ್ಲಿ ಈ ವಕ್ಫ್ ತಿದ್ದುಪಡಿ ಆಗಿರೋದೇ ಸಂವಿಧಾನಕ್ಕೆ ವಿರುದ್ಧ, ಇದನ್ನು ರದ್ದುಗೊಳಿಸಿ ಅಥವಾ ಇದಕ್ಕೆ ಸದ್ಯಕ್ಕೆ ತಡೆಯನ್ನ ಕೊಡಿ ಅಂತ ಸುಪ್ರೀಂ ಕೋರ್ಟ್ಗೆ ನಿಧಾನಕ್ಕೆ ಹೋಗಿ ಅಂದ್ರೆ ಓಡೋಡಿ ಹೋಗಿದ್ರು. ಇನ್ನು ಸುಪ್ರೀಂ ಕೋರ್ಟಲ್ಲಿ ವಕ್ಫ್ ಆಕ್ಟ್ ವಿಚಾರಣೆ ನಡೆಯುವಾಗ nishikant dubey ಒಂದು ಮಾತನ್ನ ಹೇಳ್ತಾರೆ. ಅಲ್ಲಿ ಸುಪ್ರೀಂ ಕೋರ್ಟ್ನ ಸಿ ಜೆ ಐ ಕೇಳಿದ್ದ ಕೆಲವೊಂದು ಪ್ರಶ್ನೆಗಳು ಅದೇ ರೀತಿ ಇದ್ವು. ಒಂದು ವೇಳೆ ದೇಶದಲ್ಲಿ ಕೋಮು ಸಂಘರ್ಷ ಆದ್ರೆ ಅದಕ್ಕೆ ಸುಪ್ರೀಂ ಕೋರ್ಟ್ನ ಸಂಜೀವ್ ಖನ್ನಾ ಅವರೇ ಕಾರಣ ಅಂತ. ಇದಕ್ಕೂ ಮೊದಲು ಈ ರೀತಿ supreme court ಬಗ್ಗೆ ಯಾವುದೇ ರಾಜಕಾರಣಿಗಳು ನೇರವಾಗಿ ದಾಳಿ ಮಾಡಿದ್ದನ್ನ ನಾವೆಂತೂ ನೋಡಿಲ್ಲ.
ಮೊದಲೇ ಎಡಚರರಿಗೆ ಟಾರ್ಗೆಟ್ ಆಗಿದ್ರು. ಈ ಎಡವಟ್ಟುಗಳು ಅಂಥದ್ದೇ ಸಮಯಕ್ಕಾಗಿ ಕಾಯ್ತಾ ಇದ್ರು. ಯಾವಾಗ supreme court ಬಗ್ಗೆ ಇಂತಹ ಹೇಳಿಕೆಗಳನ್ನು ಕೊಡ್ತಾರೋ ಆಗ ಎಡವಟ್ಟು ಎಡಚರರು ನಿದ್ರೆಯಿಂದ ಎದ್ದು ಮುಖವನ್ನ ಮತ್ತೆ ಇನ್ನೊಂದನ್ನ ತೊಳೆದ್ರೋ ಬಿಟ್ರೋ ಗೊತ್ತಿಲ್ಲ. ಆದರೆ ನಾವು ಇನ್ನೂ ಬದುಕಿದ್ದೀವಿ ಅಂತ ಮೊದಲು ಬಂದಿದ್ದೆ ಲೂಟಿ ಲಾಯರ್ Kapil Sibal. ಇವರು ಸುಪ್ರೀಂ ಕೋರ್ಟ್ನ ಬಾರ್ ಕೌನ್ಸಿಲ್ ಅಧ್ಯಕ್ಷರು ಬೇರೆ. ಒಂದು ಪತ್ರವನ್ನು ಬರೀತಾರೆ, ಸ್ವಾಮಿ, ಈ ದೇಶದಲ್ಲಿ ಏನಾಗ್ತಾ ಇದೆ, ನ್ಯಾಯಾಂಗದ ಬಗ್ಗೆ ನ್ಯಾಯಾಧೀಶರ ಬಗ್ಗೆ ಬಿಜೆಪಿಯ ಸಂಸದ ಆ ರೀತಿ ಮಾತಾಡ್ತಾ ಇದ್ದಾರಲ್ಲ ಅಂತ ಒಂದು ದೂರನ್ನು ಕೂಡ ಕೊಡ್ತಾರೆ. ಇವರು ದೂರನ್ನು ಕೊಟ್ಟ ಮೇಲೆ ಅಸ್ಸಾಂನ ಮುಖ್ಯಮಂತ್ರಿ himanta biswa sarma ಕೂಡ ನಿಶಿಕಾಂತ್ ದುಬೆಯ ಬೆನ್ನಿಗೆ ನಿಲ್ತಾರೆ, ಅವರ ಪರ ಬ್ಯಾಟನ್ನು ಬೀಸ್ತಾರೆ. ಅದೇ ಸಂದರ್ಭದಲ್ಲಿ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರು ಕೂಡ supreme court ಬಗ್ಗೆ ತಮ್ಮ ಅಸಮಾಧಾನವನ್ನು ಹೊರಗೆ ಹಾಕಿದ್ರು. ಉಪರಾಷ್ಟ್ರಪತಿಗಳ ಮೇಲೆ ಕೇಸ್ ಹಾಕೋಕೆ ಆಗಲ್ಲ, ಅದೆಲ್ಲಕ್ಕಿಂತ ಮುಖ್ಯ ಅಂದ್ರೆ ಜಗದೀಪ್ ಧನ್ಕರ್ ಅವರು ಅದೇ ಸುಪ್ರೀಂ ಕೋರ್ಟ್ನ ಸೀನಿಯರ್ ಲಾಯರ್, ಹಾಗಾಗಿ ಅವರು ಮಾತಾಡಿರೋದ್ರಲ್ಲಿ ತಪ್ಪು ಇರಲಿಲ್ಲ. ಅದರಿಂದ ಎಡವಟ್ಟುಗಳ ಕಣ್ಣಿಗೆ ಸುಲಭವಾಗಿ ಕಾಣಿಸಿದ್ದು, ಒಳ್ಳೆಯ ಬಕ್ರ ಥರ ಕಾಣಿಸಿದ್ದು ಅಂದ್ರೆ ಅದು ನಿಶಿಕಾಂತ್ ದುಬೆ. ಒಳ್ಳೆಯ ಬಕ್ರ ಸಿಕ್ಕಿದ ಮೇಲೆ ಬಿಡ್ತಾರಾ? ಅದನ್ನ ಕುರ್ಬಾನಿನೋ ಇನ್ನೇನನ್ನೋ ಮಾಡ್ಬೇಕಲ್ವಾ, ಅದನ್ನ ಮಾಡೋಕೆ ರೆಡಿ ಮಾಡ್ಕೊಳ್ತಾರೆ. ಅದೊಂದು ಹೇಳಿಕೆಯನ್ನ ಇಟ್ಕೊಂಡು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ, ನ್ಯಾಯಾಂಗ ನಿಂದನೆ ಕೇಸನ್ನು ದಾಖಲು ಮಾಡ್ತಾರೆ. ಅದನ್ನು ವಿಚಾರಣೆ ಮಾಡಿ ನಿಶಿಕಾಂತ್ ದುಬೆಯನ್ನ ಜೈಲಿಗೆ ಕಳಿಸಿ ಅಂತಾರೆ. ಅಲ್ಲ ರೀ, ಇನ್ನೂ ಅರ್ಜಿ ಸ್ವೀಕಾರ ಆಗಿಲ್ಲ, ವಿಚಾರಣೆ ಕೈಗೆತ್ತಿಕೊಂಡಿಲ್ಲ, ಅದಕ್ಕೂ ಮೊದಲೇ ಜೈಲಿಗೆ ಕಳಿಸಿ ಅಂದ್ರೆ ಆ ಜೈಲೇನು ನಿಶಿಕಾಂತ್ ದುಬೆ ಅವರ ಮಾವನ ಮನೇನಾ, ಇಲ್ಲ ಅಂದ್ರೆ ಕೋಟಿ ಮತ್ತೆ ಲೂಟಿ ಲಾಯರ್ ಅವರ ಅತ್ತೆ ಮನೇನಾ? ಈ ಅರ್ಜಿಯನ್ನ ಮೊನ್ನೆ ನೋಡಿದ supreme court ಅರ್ಜಿಯನ್ನೇ ತಿರಸ್ಕಾರ ಮಾಡುತ್ತೆ. ನಿಮಗೆ ನಿಶಿಕಾಂತ್ ದುಬೆಯ ಮೇಲೆ ನ್ಯಾಯಾಂಗ ನಿಂದನೆ ಕೇಸನ್ನು ಹಾಕಬೇಕು ಅಂತಿದ್ರೆ ಅಟಾರ್ನಿ ಜನರಲ್ ಬಳಿಗೆ ಹೋಗಿ, ಅದನ್ನು ಬಿಟ್ಟು ನೇರವಾಗಿ supreme court ಕೇಸನ್ನು ದಾಖಲಿಸಬೇಕು ಅಂತ ಯಾಕೆ ಕೇಳ್ತೀರಾ, ನಿಮಗೆ ಬೇರೆ ಕೆಲಸ ಇಲ್ವಾ ಅಂತ ಮುಖಕ್ಕೆ ಉಗಿದು ಕಳಿಸುತ್ತೆ. ಪಾಪ ಸುಪ್ರೀಂ ಕೋರ್ಟ್ನ ಬಾರ್ ಕೌನ್ಸಿಲ್ ಅಧ್ಯಕ್ಷ ಅಂತ ಸಿಕ್ಕಿದ್ದನ್ನೆಲ್ಲ ಸುಪ್ರೀಂ ಕೋರ್ಟ್ಗೆ ಹಿಡ್ಕೊಂಡು ಹೋದ್ರೆ ಆಗುತ್ತೇನ್ರಿ ಗೆಳೆಯರೆ? ನ್ಯಾಯಾಂಗ ನಿಂದನೆ ಕೇಸನ್ನ ಹೈಕೋರ್ಟ್ ಮತ್ತು supreme court suo motu ಕೇಸಾಗಿ ದಾಖಲೆ ಮಾಡಿಕೊಂಡು ವಿಚಾರಣೆಯನ್ನ ಮಾಡಬಹುದು. ಇಲ್ಲ ಅಂದ್ರೆ ಯಾರಾದರೂ ಒಬ್ಬ ವ್ಯಕ್ತಿ ಇದರ ಕುರಿತು ವಿಚಾರಣೆ ಆಗಬೇಕು ಅಂತ ಅಟಾರ್ನಿ ಜನರಲ್ ಬಳಿ ಮನವಿಯನ್ನ ಮಾಡಿಕೊಂಡು ಅಲ್ಲಿಂದ ಒಂದು ಲೆಟರ್ ತಗೊಂಡು ಬರಬಹುದಿತ್ತು. ಅದೇ ದಾರಿ ಎಡವಟ್ಟು ಎಡಚರರಿಗೆ ಉಳ್ಕೊಂಡಿತ್ತು. ಆಗ ಎಡಚರರು ಅಟಾರ್ನಿ ಜನರಲ್ ಬಳಿಗೆ ಹೋಗಿ ಮನವಿಯನ್ನ ಕೊಡ್ತಾರೆ. ಆದರೆ ಅಟಾರ್ನಿ ಜನರಲ್ ನೀನು ಯಾರು ಅಂತ ಕೂಡ ಇವರನ್ನ ಮಾತಾಡಿಸೋದೇ ಇಲ್ಲ. ಇನ್ನು ವಕ್ಫ್ ವಿಚಾರದಲ್ಲಿ ಐದನೇ ತಾರೀಕು ಸುಪ್ರೀಂ ಕೋರ್ಟಲ್ಲಿ ತಾತ್ಕಾಲಿಕ ತಡೆ ಆದರೂ ಸಿಗುತ್ತೆ ಅಂತ ಕಾಯ್ತಾ ಇದ್ರು. ಅದನ್ನು ಸಿ ಜೆ I Khanna ಅವರು ಹದಿನೈದನೇ ತಾರೀಕಿಗೆ ಮುಂದಕ್ಕೆ ಹಾಕಿ ಪೂರ್ತಿಯಾದ ವಿಚಾರಣೆಗಳು ನಡೆದ ನಂತರ ಏನು ಮಾಡಬೇಕು ಅನ್ನೋದನ್ನು ನೋಡ್ತೀವಿ, ಇದನ್ನು ಮುಂದಿನ ಸಿ ಜೆ I Gavai ಅವರಿಗೆ ವರ್ಗಾವಣೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಯಾಕಂದ್ರೆ ಹದಿಮೂರನೇ ತಾರೀಕು ಖನ್ನಾ ಅವರ ಅಧಿಕಾರಾವಧಿ ಮುಕ್ತಾಯ ಆಗತ್ತೆ. ಹಾಗಾಗಿ ಈಗಲೇ ಇಡೀ ದೇಶದ ಜನರು ನ್ಯಾಯಾಲಯದ ಬಗ್ಗೆ ಬಹಳಷ್ಟು ಮಾತಾಡ್ತಾ ಇದ್ದಾರೆ. ನಾನು ಯಾಕೆ ಅರ್ಜೆಂಟಲ್ಲಿ ತೀರ್ಪು ಕೊಡೋದು ಬೇಡ ಅನ್ನೋ ಚಿಂತನೆಯನ್ನ ಮಾಡಿದ ಹಾಗೆ ಕಾಣಿಸುತ್ತೆ. ಇನ್ನು ನಿಶಿಕಾಂತ್ ದುಬೆ ಅವರ ಕೇಸನ್ನ ವಜಾ ಮಾಡಿ ಆದೇಶವನ್ನು ಕೊಡುತ್ತೆ.
ಇಂತಹ ಬದಲಾವಣೆಗಳು ಸುಪ್ರೀಂ ಕೋರ್ಟಲ್ಲಿ ಆಗೋಕೆ ಸಾಧ್ಯನಾ? ಅದು ಸುಪ್ರೀಂ ಕೋರ್ಟ್ ಬಗ್ಗೆ ಮಾತಾಡಿದ್ರು ಯಾಕೆ ಕ್ರಮವನ್ನು ತಗೊಂಡಿಲ್ಲ ಅಂತ ನೋಡಿದ್ರೆ, ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದು ಹಾಕೋಕೆ ಹೋದಾಗ ಸುಮಾರು ಇನ್ನೂರಕ್ಕಿಂತ ಹೆಚ್ಚಿನ ಅರ್ಜಿಗಳು ಬಂದಿದ್ವು. ಕೋಟಿ ಲಾಯರ್ ಮತ್ತೆ ಲೂಟಿ ಲಾಯರ್ಗಳು ಜಂಟಿಯಾಗಿ ಒಂದು ದಂಡನ ಜೊತೆಯಲ್ಲಿ ಕಟ್ಕೊಂಡು ಸುಪ್ರೀಂ ಕೋರ್ಟ್ಗೆ ಬಂದಿದ್ವು. ಅದನ್ನು ಸುಪ್ರೀಂ ಕೋರ್ಟ್ ವಿಚಾರಣೆಯನ್ನು ನಡೆಸುತ್ತೆ. ಆದರೆ ಅದೇ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕಾಶ್ಮೀರಿ ಪಂಡಿತರ ಮೇಲೆ ಅತ್ಯಾಚಾರ ಮತ್ತೆ ದಾಳಿಗಳು ಆಗಿದ್ವು. ಆಗ ಅಲ್ಲಿರೋ ಎಲ್ಲರೂ ಮನೆ ಮತ್ತು ಆಸ್ತಿಯನ್ನ ಕಳ್ಕೊಂಡು ಎಲ್ಲವನ್ನ ಬಿಟ್ಟು ರಾತ್ರೋ ರಾತ್ರಿ ಓಡಿ ಹೋಗ್ತಾರೆ. ಆ ವಿಚಾರವನ್ನ ಸುಪ್ರೀಂ ಕೋರ್ಟ್ಗೆ ತಗೊಂಡು ಬಂದಾಗ ಅರ್ಜಿಯನ್ನ ಸಲ್ಲಿಸಿದ್ರೆ, ಇದೇ ಸುಪ್ರೀಂ ಕೋರ್ಟ್ನ ಆಗಿನ ಚೀಫ್ ಜಸ್ಟಿಸ್ ಆಗಿದ್ದ ಚಂದ್ರಚೂಡ್ ಇದು ತುಂಬಾ ಹಳೆಯ ವಿಚಾರ, ಇದರ ಕುರಿತು ವಿಚಾರಣೆ ಮಾಡೋ ಅಗತ್ಯತೆ ಇಲ್ಲ ಅಂದಿದ್ರು. ಅಲ್ಲಿ ಮನವಿ ಪತ್ರಗಳನ್ನು ಕೂಡ ತೆಗೆದುಕೊಳ್ಳದೆ ಕಳಿಸಿದ್ರು. ಅದೇ Kapil Sibal ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಂವಿಧಾನದ ಕ್ಲಬ್ ಒಂದರಲ್ಲಿ ಸುಪ್ರೀಂ ಕೋರ್ಟ್ ಮೇಲೆ ನನಗೆ ಭರವಸೆ ಇಲ್ಲ, ಸುಪ್ರೀಂ ಕೋರ್ಟ್ ನ್ಯಾಯವನ್ನು ಕೊಡುತ್ತೆ ಅನ್ನೋ ನಂಬಿಕೆ ಇಲ್ಲ, ಮುಸಲ್ಮಾನರಿಗೆ ಸುಪ್ರೀಂ ಕೋರ್ಟಲ್ಲಿ ನ್ಯಾಯ ಸಿಗ್ತಾ ಇಲ್ಲ, ನಾನು ಐವತ್ತು ವರ್ಷಗಳಿಂದ ವಕೀಲನಾಗಿದ್ದೀನಿ, ಆದರೂ ರಸ್ತೆಗೆ ಇಳಿದು ಹೋರಾಟವನ್ನು ಮಾಡ್ತೀನಿ ಎಂದಿದ್ರು. ಆಗ ಅದು ನ್ಯಾಯಾಂಗ ನಿಂದನೆ ಅಲ್ವಾ? ಇನ್ನು ಇವರದ್ದೇ ಪಕ್ಷದ ಮುಖ್ಯಮಂತ್ರಿಗಳು ಮತ್ತೆ Mallikarjun kharge, Rahul Gandhi supreme court ಕೊಟ್ಟಿರೋ ತೀರ್ಪುಗಳನ್ನು ನಾವು ಒಪ್ಪಿಕೊಳ್ಳೋಕೆ ಆಗಲ್ಲ ಅಂತ ರೋಡ್ ರೋಡಲ್ಲಿ ನಿಂತ್ಕೊಂಡು ಹೇಳ್ತಾರೆ. ಅದಕ್ಕೆ ಪ್ರತಿಭಟನೆಯನ್ನ ಮಾಡ್ತಾರೆ. ಆಗ ಅದು ನ್ಯಾಯಾಂಗ ನಿಂದನೆ ಆಗಲ್ವಾ? ಅದಕ್ಕೆ ಯಾರು ಕೇಸನ್ನ ಹಾಕಿಲ್ಲ. ಆದ್ರೆ ಈಗ ನಿಶಿಕಾಂತ್ ದುಬೆ ಮಾತಾಡಿದ್ರೆ ಅದನ್ನ ನ್ಯಾಯಾಂಗ ನಿಂದನೆ ಅಂತ ಕೋರ್ಟ್ಗೆ ಓಡಿ ಹೋಗ್ತಾರೆ. ಅದಕ್ಕೆ ಕೇಸನ್ನ ಹಾಕಿ ಜೈಲಿಗೆ ಕಳಿಸಿ ಅಂತಾರೆ. ಇನ್ನು ಎಲ್ಲರನ್ನ ಬಿಟ್ಟು ಕೇವಲ ನಿಶಿಕಾಂತ್ ದುಬೆ ಅವರೇ ಟಾರ್ಗೆಟ್ ಆಗ್ತಾ ಇದ್ದಾರೆ ಯಾಕೆ ಅಂತ ಅನ್ನೋದನ್ನ ನೋಡಿದ್ರೆ ಈ ಎಡವಟ್ಟುಗಳು ಮಾಡೋ ಯೋಚನೆ ಅದೇ ರೀತಿ ಇರುತ್ತೆ. ಈ ನಿಶಿಕಾಂತ್ ದುಬೆ ಸಂಸತ್ತಲ್ಲಿ ನೇರವಾಗಿ ದಾಳಿಯನ್ನ ಮಾಡೋದು ನಕಲಿ ಗಾಂಧಿಗಳ ವಿರುದ್ಧ, ಜೊತೆಗೆ ಸಾಕ್ಷಿ ಸಮೇತ ಮಾತಾಡ್ತಾ ದಾಳಿಯನ್ನ ಮಾಡ್ತಾರೆ. ಎಲ್ಲಿ ಈ ನಕಲಿಗಳ ಅಸಲಿಯತ್ತು ಇಡೀ ಜಗತ್ತಿಗೆ ತಿಳಿಯುತ್ತೋ ಅನ್ನೋ ಭಯ. ಗೆಳೆಯರೆ, ನಿಶಿಕಾಂತ್ ದುಬೆ ಅವರನ್ನ ಜೈಲಿಗೆ ಹಾಕಬೇಕು ಅನ್ನೋದಕ್ಕೆ ಎಡಚರರು ಕೊಡೋ ಉತ್ತರವನ್ನ ಕೇಳಿದ್ರೆ ಮುಂದೆ ಬಾಯಲ್ಲಿ ನಗಬೇಕೋ ಇಲ್ಲ ಅಂದ್ರೆ ಹಿಂದೆ ಅಲ್ಲಿಂದ ನಗಬೇಕೋ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಇದು ನ್ಯಾಯಾಲಯ ಮತ್ತೆ ನ್ಯಾಯಾಧೀಶರ ಗೌರವದ ಪ್ರಶ್ನೆ ಅಂತ ಹೇಳ್ತಾರೆ. ಆದ್ರೆ ಇದೇ ಲೂಟಿ ಲಾಯರ್ Kapil Sibal ಮಾತಾಡಿದ್ದು ನ್ಯಾಯಾಲಯ, ನ್ಯಾಯಾಂಗ, ನ್ಯಾಯಾಧೀಶರ ಗೌರವವನ್ನು ಹೆಚ್ಚು ಮಾಡಿತ್ತಾ? ಇನ್ನು ರಾಮ ಮಂದಿರದ ಪರವಾದ ತೀರ್ಪನ್ನು ಕೊಟ್ಟಾಗ ಅದನ್ನ ನಾವು ಒಪ್ಪಲ್ಲ ಅಂತಾರೆ. ಅದು ನ್ಯಾಯಾಂಗ, ನ್ಯಾಯಾಧೀಶರು ಮತ್ತೆ ನ್ಯಾಯಾಲಯಕ್ಕೆ ಇವರೆಲ್ಲ ಕೊಡೋ ಗೌರವನ? ಇನ್ನು ಆರ್ಟಿಕಲ್ ತ್ರೀ ಸೆವೆಂಟಿ ಸರಿ ಇದೆ ಅನ್ನೋ ತೀರ್ಪನ್ನ ಸುಪ್ರೀಂ ಕೋರ್ಟ್ ಕೊಟ್ಟಾಗ ಅದು ನಮಗೆ ಬೇಕಾಗಿಲ್ಲ ಅಂತಾರೆ. ಅದು ನ್ಯಾಯಾಂಗ ನಿಂದನೆ ಅಲ್ವಾ? ಇನ್ನು bjp ದುಬೆ ಅವರ ಹೇಳಿಕೆಯಿಂದ ದೂರ ಉಳಿಯುತ್ತೆ, ಅದು ಅವರ ವೈಯಕ್ತಿಕ ಹೇಳಿಕೆ ಅಂತ ಹೇಳುತ್ತೆ. ಆದ್ರೆ ನಿಶಿಕಾಂತ್ ದುಬೆ ಹಾಗಂತ ಸುಮ್ಮನೆ ಇದ್ರಾ ಅಂದ್ರೆ ಇರ್ಲಿಲ್ಲ. ಆಗ ಹೊರಗೆ ಬಂದಿದ್ದು ಸುಪ್ರೀಂ ಕೋರ್ಟ್ನ ಒಂದು ಕಹಿಯಾದ ಕರಾಳ ಸತ್ಯ. ಅದೇನಂದ್ರೆ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ನ್ಯಾಯಾಧೀಶರಾಗಿದ್ದ ಕೈಲಾಶ್ ಮಾಂಝಿ ಅವರು ಕಾನೂನು ಪದವಿಯನ್ನ ಪಡೆಯದೆ ಹುದ್ದೆಯಲ್ಲಿದ್ರು ಅಂತ ಟ್ವೀಟ್ ಮಾಡ್ತಾರೆ. ಇನ್ನು ವಕ್ಫ್ ಆಸ್ತಿ ಎಲ್ಲ ನನ್ನದು ಅಂತಿದೆ, ಇದಕ್ಕೆ ಲಗಾಮನ್ನ ಹಾಕಿ ಅಂತ ಹಿಂದೂಗಳ ಪರವಾಗಿ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಹಿಡ್ಕೊಂಡು ಹೋದಾಗ ಅರ್ಜಿಯನ್ನು ಹಾಕೋಕೆ ಬಂದಿದ್ದೀರಲ್ಲ, ನಿಮ್ಮ ಆಸ್ತಿ ನಷ್ಟ ಆಗಿದೆಯಾ ಅಂತ supreme court ಕೇಳಿತ್ತು. ಅಲ್ಲಿರೋ ನ್ಯಾಯಾಧೀಶರು ಹೇಳೋ ಪ್ರಕಾರ ಎಲ್ಲೋ ಹಳ್ಳಿಯಲ್ಲಿರೋ ಯಾವುದೋ ರೈತ ಅಥವಾ ಓದೋಕೆ ಬರೆಯೋಕೆ ಬಾರದವರು ಅದು ಹೇಗ್ರಿ ಸುಪ್ರೀಂ ಕೋರ್ಟ್ಗೆ ಹೋಗಬೇಕು, ಅಲ್ಲಿ ಹೋಗಿ ಹೇಗೆ ಅರ್ಜಿಯನ್ನು ಹಾಕಿ ವಾದವನ್ನು ಮಾಡಬೇಕು? ಇದೆಲ್ಲ ನ್ಯಾಯಾಂಗದ ಮೇಲಾಗಿರೋ ದೌರ್ಜನ್ಯ ಅಲ್ವಾ? ಇದನ್ನು ಯಾರು ಮಾತಾಡೋದೇ ಇಲ್ಲ. ಅದೇ ವಕ್ಫ್ ಕಾನೂನನ್ನು ಸಂಸತ್ತಲ್ಲಿ ಪಾಸ್ ಮಾಡಿದರೆ ಆ ಕೇಸನ್ನು supreme court ವಿಚಾರಣೆಗೆ ಕೈಗೆತ್ತಿಕೊಳ್ಳುತ್ತೆ. ಅಲ್ಲಿ ಯಾಕೆ ಬಂದಿರೋ ಲಾಯರ್ಗಳನ್ನು ಕೋರ್ಟ್ ಕೇಳಿಲ್ಲ, ನಿಮ್ಮ ಆಸ್ತಿಯನ್ನು ಕಳೆದುಕೊಂಡಿದ್ರೆ ಮಾತ್ರ ಅರ್ಜಿಯನ್ನು ಹಿಡ್ಕೊಂಡು ಬನ್ನಿ ಅಂತ? ಇದ್ಯಾವ ದ್ವಂದ್ವ ನಿಲುವು ಅನ್ನೋದು ನನಗಂತೂ ಇಲ್ಲಿಯವರೆಗೂ ಗೊತ್ತಾಗ್ತಾ ಇಲ್ಲ. ನಿಮ್ಗೇನಾದರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ನಿಶಿಕಾಂತ್ ದುಬೆ ಅವರ ನ್ಯಾಯಾಂಗ ನಿಂದನೆ ಕೇಸ್ ಅರ್ಜಿ ತಿರಸ್ಕಾರದ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.